ಸಮಸ್ತ ಕನ್ನಡ ನಾಡಿನ ಜನತೆಗೆ ನಿಮ್ಮ ವಿನಯ್ ಮಾಡುವ ವಂದನೆಗಳ ಒಂದು ಶುಭ ಸಂಜೆ. ಎಸ್, ಅಟ್ ಪ್ರೆಸೆಂಟ್ ನಾನಿದ್ದೀನಿ ನಮ್ಮ ದಾವಣಗೆರೆ ನ್ಯೂ KSRTC bus ಸ್ಟಾಪಲ್ಲಿ. ಇವತ್ತು ನನ್ನ ಜರ್ನಿ ಇದೆ ದಾವಣಗೆರೆಯಿಂದ ಶ್ರೀಶೈಲಂಗೆ. ಯಾವ ಬಸ್ ಏನು ಅಂತ ನಿಮಗೆಲ್ಲ ತಮ್ನೈಲಲ್ಲಿ ನೋಡೇ ಗೊತ್ತಾಗಿದೆ. ಬಟ್ ಬಸ್ ಬಂದ ಮೇಲೆ ಏನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಹೋಗೋಣ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ ಗೈಸ್ ಈ ವ್ಲಾಗ್ನ ಮಾಡೋದಕ್ಕೆ. ಅಂಡ್ ಇಲ್ಲಿ ನೋಡಿ, ದಾವಣಗೆರೆಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೊಸದಾಗಿ ಬಸ್ ಲಾಂಚ್ ಮಾಡಿದ್ದಾರೆ. ಅದು ನಮ್ಮ ಫ್ಲೈ ಬಸ್ಸು. ಸಖತ್ತಾಗಿದೆ ಗೈಸ್, ಡೈರೆಕ್ಟ್ ಏರ್ಪೋರ್ಟ್ಗೆ ಹೋಗ್ಬೋದು ದಾವಣಗೆರೆಯಿಂದ. ಗೈಸ್, ದಾವಣಗೆರೆ ಬಸ್ ಸ್ಟಾಪ್ ತುಂಬ ವೀಡಿಯೋದಲ್ಲಿ ನೋಡಿದ್ದೀವ, ಸೊ ಹಂಗಾಗಿ ಜಾಸ್ತಿ ಏನು ಶೂಟ್ ಮಾಡಿಲ್ಲ. ತುಂಬ ದೊಡ್ಡ ಬಸ್ ಸ್ಟಾಪು. ಅಂಡ್ ನಮ್ಮ ಬಸ್ ಬಂದ್ಬಿಟ್ಟು ಇಲ್ಲಿ ಫ್ಲೈ ಬಸ್ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ನಿಲ್ಲುತ್ತೆ. ನಮ್ಮ ಪಲ್ಲಕ್ಕಿ ನಾನ್ AC sleeper. And ಅವಾಗಲೇ ಹೇಳ್ದಾಗೆ ನಿಮಗೂ ಫ್ಲೈ ಬಸ್ ಎಕ್ಸ್ಪೀರಿಯನ್ಸ್ ಬೇಕಾ, ಆ ವ್ಲಾಗು ಮಾಡಬೇಕಾ, ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. ಫೈನಲಿ ಬಂತು ನೋಡಿ ನಮ್ಮ ಪಲ್ಲಕ್ಕಿ ನಾನ್ AC sleeper. Guys, ಈ ಬಸ್ಸಲ್ಲಿ ನಂದು 15 ಗಂಟೆ ಜರ್ನಿ ಇದೆ ಗೈಸ್, ಬನ್ನಿ ನೋಡೋಣ. ಜಸ್ಟ್ ನಾವು ಪೂಜೆ ಆಗಿದೆ, ಊದ್ಗಡ್ಡಿ ಸ್ಮೆಲ್ ಘಮ್ ಅಂತ ಇದೆ. ಆ್ಯಂಡ್ ಹೈಜೀನ್ ಅಂತೂ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ, because ಇಲ್ಲಿಂದಾನೇ ಹೊರಡೋದ್ರಿಂದ ಜಸ್ಟ್ ಕ್ಲೀನ್ ಆಗಿಬಿಟ್ಟು ಬಂದಿದೆ. ಆ್ಯಂಡ್ ನಮ್ಮ ಸೀಟ್ ಬಂದ್ಬಿಟ್ಟು 10 ಸೀಟ್ ನಂಬರ್, ಲೋಯರ್ ಸೀಟು. ಇಲ್ಲಿದೆ ನೋಡಿ ಕೆಳಗಡೆ ಸೀಟ್. ನಿಮಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಗೈಸ್ ಏನೇನಿದೆ ಅಂತೇಳಿ. ಯೂಟ್ಯೂಬ್ ಸರ್, ನಿಮ್ಮ ನೇಮು? ನಾಗರಾಜ್.
ತೆಗಿ ಹೊರಗೆ ನಿಲ ತೆಗಿ.
ಗೈಸ್, 5:15ಕ್ಕಿತ್ತು ಡಿಪಾರ್ಚರ್ ಟೈಮ್, 5:30 ಆಗಿದೆ. Because of co passengers delay ಮಾಡಿದ್ದಾರೆ, ಹಂಗಾಗಿ.
ಏ ವಾಟರ್ ಬಾಟಲ್ ತರಕ್ ಹೋದ್ರಲ್ಲ ಅವ್ರು.
ಡೈಲಿ ಹಿಂಗೇನಾ ಸರ್ ಹಿಂಸೆ? ಎಕ್ಸಾಕ್ಟ್ ಟೈಮ್ ಯಾವತ್ತೂ ಬಿಟ್ಟಿಲ್ಲ.
ಏ ಇದು ಕತ್ತಿ ಇಡ್ತಾರಪ್ಪ ಅದು ಭಾಳ.
ಎಕ್ಸಾಕ್ಟ್ ಟೈಮ್ ಯಾವತ್ತೂ ಬಿಟ್ಟೇ ಇಲ್ಲ. ಇಲ್ಲಿ 5:15ಗೆ.
ರೇ ಗಾಡಿ ಸಮಸ್ಯೆ ಅಂದ್ರೆ ಬೇಗ ಬರ್ಬೇಕು, ಟೈಮಿಂಗ್ ಹೇಳಕ್ ಬರಲ್ಲ. ಇದ್ರು ಡೈರೆಕ್ಟ್ ಅಷ್ಟ ಕೊಡು. ಈಗ ಹರಪಣಿ ಅಂದ್ರೆ ನೀ ಕಚ ಪಚ ತುಳಿದಾಡಿ ಅದನ್ನ ಸೀಟ್ ಹೊಲ್ಯಕ್ಕ ಮಾಡಿ ಹೋಗಾರ ನೋಡು ಈಗ.
ಓಹೋ ಹೋ ಹೋ ಸರ್, ಬಸ್ ಸ್ಟಾಪ್ ಏನು ಇಷ್ಟೊಂದು ರಶ್ ಇದೆ ಇವತ್ತು?
ಏ ಹೊಸಪೇಟೆ ಬಳ್ಳಾರಿ ಹಾಕ.
ಬಳ್ಳಾರಿ ಇರ್ತಾವ.
ಹೌದಲ್ರಿ ಸಾಹೇಬ್ರ, ಇವ್ರ ಹತ್ರ 100 ರೂಪಾಯಿ ಕೊಡಂಗಿರ್ಲಿ, ಕಚ ಪಚ ತುಳಿದಾಡಿ ಅದನ್ನ ಎಲ್ಲ ಹೊಲಕ್ ಮಾಡಿ.
ಬಳ್ಳಾರಿ ಇವನು ಹೋಗಿರ್ತಾನೆ ಮಂತ್ರಾಲಯ, ಚಿಕ್ಕಮಗಳೂರು.
ಸೀಟ್ ಫುಲ್ ಆಗಿದೆ ಅಣ್ಣ, ಸೀಟ್ ಫುಲ್ ಆಗಿದೆ ಎಲ್ಲ.
ಅಷ್ಟು ಕಾಂಚನ ನಾನು ಕರಿ.
ಗೈಸ್, ಸ್ಟ್ರೈಟ್ ಹೋದರೆ ರಾಣೆಬೆನ್ನೂರು ಹುಬ್ಳಿ ಹೋಗ್ಬೋದು ವಯ NH 4. ನಾವು ರೈಟ್ ಹೋಗಬೇಕು ಹರಪನಹಳ್ಳಿಗೆ.
ರೈಟ್.
ಸರ್, ಬಸ್ ಸ್ಟಾಪ್ಗೆ ಏನೋ ಇಲ್ಲಿ ಬಸ್ ಸ್ಟಾಪ್ಗೆ ಹೋಗಲ್ಲ ಇಲ್ಲಿ? ಇಲ್ಲ. ಹಾಂ ಗೈಸ್, ಇಲ್ಲೇನು ಬಸ್ ಸ್ಟಾಪ್ಗೆ ಹೋಗಲ್ಲ, ಜಸ್ಟ್ ಒಂದು ನಿಮಿಷ ಔಟ್ ಸೈಡೆಲ್ಲ ನಿಲ್ಲಿಸ್ತಾನೆ. ಹಂಗೆ ಯಾವ್ದಾನ ಪಿಕಪ್ ಇದ್ರೆ ಅಷ್ಟೇ, ಸ್ಟಾಪ್ ಇಲ್ಲ ಹೋಗ್ತಾನೆ.
ಸೆಂಟ್ರಲ್ ಪಾಯಿಂಟ್ ಅಣ್ಣ ಅದು. ಹುಚ್ಚೈತೆ ಅದು ಪಾಪ. ಅಡಿಕೆಗೆ ಬಿದ್ದಿದ್ದಾವಂತಾವ್ ಬ್ಯಾಟ್ರಿ.
ಸರ್, ನೆಕ್ಸ್ಟ್ ಊಟಕ್ಕೆ ಅಲ್ಲಿ ಸ್ಟಾಪ್ ಮಾಡಿದ್ರಲ್ಲ ಹಿಂದೆ ಹಿಂದೆ ಸ್ಟಾಪ್ ಮಾಡಿದ್ವಿ ಇದಕ್ಕೆ. ನೆಕ್ಸ್ಟ್ ಹೋಟೆಲ್ ಇಲ್ಲ ನಮ್ಮ ಮುಂದೆ. ಗೈಸ್, ಟೈಮ್ 8:10 ಆಗಿದೆ. ಹಗರಿಬೊಮ್ಮನಹಳ್ಳಿ ಡಿಪಾರ್ಟ್ ಆಗ್ತಾ ಇದೀವಿ. ಇಲ್ಲಿಂದ ಏನು ಅಷ್ಟೊಂದು ಬುಕ್ಕಿಂಗ್ ಆಗಲ್ಲ ಗೈಸ್, ಹೊಸಪೇಟೆ ಹೋಗ್ಬೇಕಲ್ಲ, ಸೊ ಆನ್ the way ಹೋಗ್ಲೇಬೇಕು. ಹಂಗಾಗಿ ಜಸ್ಟ್ ವಿಸಿಟ್ ಮಾಡುತ್ತೆ ಅಷ್ಟೇ.
ಅದು ಇಲ್ಲ ಮಾಡು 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 ಸ್ವಲ್ಪ ಅಡ್ಡಾಡ.
ರೋಡ್ಸ್ ಅಂತೂ ತುಂಬ ಹಾಳಾಗಿದೆ ಗೈಸ್. ಹಗರಿಬೊಮ್ಮನಹಳ್ಳಿ ಜನ ಸ್ವಲ್ಪ ಕಮೆಂಟ್ ಮಾಡಿ ಏನಕ್ಕೆ ಅಂತ. ಗೈಸ್, ಹಗರಿಬೊಮ್ಮನಹಳ್ಳಿ ಬಿಟ್ಟು ಜಸ್ಟ್ ಒಂದು 5 ಕಿಲೋಮೀಟರ್ಸಲ್ಲೇ ನಿಮಗೆ ಊಟಕ್ಕೆ ಸ್ಟಾಪ್ ಮಾಡ್ತಾರೆ ನೋಡಿ. ಯಾವ್ದು ಇದು ಹೋಟೆಲ್ಲು? ಬನ್ನಿ ನೋಡೋಣ. ಓಡಿ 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 ಓಡಿ. ಸರ್, ಎಷ್ಟು ನಿಮಿಷ ಊಟಕ್ಕೆ?
ಊಟ ಮಾಡಿ ಬರ್ರಿ. ಹೋರಿ.
ಗೈಸ್, ಹೋಟೆಲ್ ಚಂದ್ರ ಫ್ಯಾಮಿಲಿ ಡಾಬಾ ಅಂತೇಳಿ. ಬನ್ನಿ ನೋಡೋಣ ಏನೇನು ಸಿಗುತ್ತೆ ಅಂತೇಳಿ. ಓಹೋ ಹೋ ಹೋ, ಎಲ್ಲ 120 ಇದೆ ನೋಡಿ ರೈಸ್ ಐಟಮ್ ಎಲ್ಲ. And roti, paratha, snacks, coffee, tea. And hotel ಅಂತೂ ಸಖತ್ ಹೈಜೀನಾಗಿ ಕಾಣ್ತಾ ಇದೆ ಗೈಸ್. ಮೇ ಬಿ ಊಟನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಬನ್ನಿ ನೋಡೋಣ.
ಜನನೇ ಇಲ್ಲ, ಮೇ ಬಿ ನಮ್ಮದೇ ಫಸ್ಟ್ ಬಸ್ ಅಂತ ಕಾಣುತ್ತೆ ಬಂದಿರೋದು. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇಲ್ಲೇನೋ ಸ್ಟಾಪ್ ಮಾಡೋದು, ನೋಡೋಣ ಬನ್ನಿ. ಗೈಸ್, ಹೊಸಪೇಟೆ ಮೈಸೂರು ಬಂದಿದೆ ನೋಡಿ ಅಶ್ವಮೇಧ. ಆ್ಯಂಡ್ ಇವಾಗ ಜಸ್ಟ್ ತುಂಬ ಬಸ್ಸಸ್ ಬಂತು. ಇದು Hosapete Davanagere and okay Chikkamagaluru to Mantralaya. Okay, ನಾವು ಹರಪನಹಳ್ಳಿ ಆದ ತಕ್ಷಣ ಕೂಡ್ಲಿಗಿ ಮೇಲೆ ಬಳ್ಳಾರಿ ಹೋಗ್ಬೋದಾಗಿತ್ತು, ಬಟ್ ಹೊಸಪೇಟೆಯಲ್ಲಿ ಬುಕ್ಕಿಂಗ್ ಜಾಸ್ತಿ ಆಗುತ್ತಂತೆ. ಈ ದಾವಣಗೆರೆ ಬಿಟ್ಟರೆ ಹೊಸಪೇಟೆಲೇ ಅಂತ ಆಗೋದು. ಸೊ ಹಂಗಾಗಿ ಎಗೈನ್ ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋಗ್ಬೇಕು ನಾವು. ಎಗೈನ್ ಹಗರಿಬೊಮ್ಮನಹಳ್ಳಿಯಿಂದ ಹೊಸಪೇಟೆ ಹೋಗಿ ಹೊಸಪೇಟೆಯಿಂದ ಇದು ಬಳ್ಳಾರಿ ಹೋಗ್ತೀವಿ. ಸೊ ನನಗೆ ಅದೊಂದು ಡಿಲೇ ಅನ್ನಿಸ್ತು. ಲಿಟ್ರಲಿ ಒಂದು 15 ಅವರ್ಸ್ ಆಗ್ಬೋದು journey. I don't know, complete ಆದಮೇಲೆ ಹೇಳ್ತೀನಿ. ಗೈಸ್, ಇನ್ನೊಂದು ಬಸ್ ಬಗ್ಗೆ ನಾನು ಜಾಸ್ತಿ ಏನು ಹೇಳೋದಕ್ಕೆ ಹೋಗಿಲ್ಲ. ಆ್ಯಂಡ್ ಸೀಟ್ ಅಂತೂ ಕಂಫರ್ಟ್ ಇದೆ, ನಾನು ಬೆಳಿಗ್ಗೆ ತೋರಿಸ್ತೀನಿ, ಇವತ್ತು ನೈಟ್ ಆಗಿದೆ. ಆ್ಯಂಡ್ ಬಸ್ದು ಫ್ಯೂಚರ್ಸು ನಾನೇನು ಹೇಳೋದು ಬೇಕಾಗಿಲ್ಲ, ತುಂಬ ವೀಡಿಯೋದಲ್ಲಿ ನೋಡಿದ್ದೀವ ನಾನ್ AC sleeper ಹೇಗಿರುತ್ತೆ ಅಂತೇಳಿ. ಸೊ ಒಟ್ಟು ಕಂಫರ್ಟ್ ಆಗಿದೆ. ಗೈಸ್, ನನಗೆ ಏನಕ್ಕೆ ಬೇಜಾರಾಗಿದೆ ಅಂದರೆ, 1250 ನಾವು ಕೊಟ್ಟಿದ್ದೀವಿ ಅಮೌಂಟು, ಒಂದು ವಾಟರ್ ಬಾಟಲ್ ಕೊಟ್ಟಿಲ್ಲ. ಸೊ ಹೌದು, AC buses ಕೊಡ್ತಾರೆ, ನಾನ್ ACಲಿ ಕೊಡಲ್ಲ. ಬಟ್ ಅದೊಂದು ಇನ್ನೂ ಅಪ್ಡೇಟ್ ಮಾಡಿದ್ರೆ ಚೆನ್ನಾಗಲ್ಲ ಅಂತ. ಇನ್ನೂ KSRTCನೂ ಇಂಪ್ರೂವ್ ಆಗುತ್ತೆ. ಒಂದು ವಾಟರ್ ಬಾಟಲ್ ಕೊಡೋದ್ರಲ್ಲಿ ಏನು ಗೈಸ್, ಏನೋ ಮ್ಯಾಕ್ಸಿಮಮ್ ಒಂದು 10 ರುಪೀಸ್ ಬೀಳ್ಬೋದು ಅಮೌಂಟು. 1250 ಕೊಟ್ಟಿದ್ದೀವಿ, ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಆ್ಯಂಡ್ ಯೂಶ್ವಲಿ ನಾನ್ ACಲಿ ಗೊತ್ತಲ್ಲ ನಿಮಗೆ ಬ್ಲಾಂಕೆಟ್ ಸಿಗಲ್ಲ. ಅಣ್ಣ ಹೊರಡ್ತಾ? ಹಾಂ, ಸೊ ಅದೇ ನಾನ್ ACಲಿ ನಿಮಗೆ ಬ್ಲಾಂಕೆಟ್ ಪ್ರೊವೈಡ್ ಮಾಡಲ್ಲ, ಬಟ್ ಏನಂದರೆ ಬೆಚ್ಚಗಿರುತ್ತೆ. ಸೊ ಅದೊಂದು ಕಂಫರ್ಟ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮಗೆ ಶೆಕೆ ಆದರೆ ವಿಂಡೋ ಇದೆ, ಓಪನ್ ಮಾಡ್ಕೊಳ್ಳಿ. ಓಕೆ, ನನ್ನ ಸೀಟ್ ಬಂದ್ಬಿಟ್ಟು ಇದೆ ಗೈಸ್, T10 ಏನಿಲ್ಲ, ಸಿಂಪಲ್ ಚಾರ್ಜಿಂಗ್ ಸಾಕೆಟ್ ಇದೆ, ಬೆಡ್ ಲ್ಯಾಂಪ್ ಇದೆ. ಆ್ಯಂಡ್ ಅಗೈನ್ ಲಗೇಜ್ ಇಟ್ಕೊಳಕ್ಕೆ ಒಂದು ಸ್ಟ್ಯಾಂಡ್ ಇದೆ. ಸೀಟ್ಸ್ ಅಂತೂ ಮಸ್ತ್ ಕಂಫರ್ಟ್ ಆಗಿದೆ, ಬೇಕಾದಲ್ಲಿ ವಿಂಡೋ ಓಪನ್ ಮಾಡ್ಕೋಬೋದು. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಾಗರಾಜ್.
ನಾಗರಾಜ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ KSRTCಲಿ?
15 ವರ್ಷದಿಂದ ಕೆಲಸ.
ಓಕೆ ಸರ್, ಪಲ್ಲಕ್ಕಿ ಬಸ್ ಬಗ್ಗೆ ಹೇಳಿ sir, non AC sleeper.
Non AC sleeper ಮಾಮೂಲಿ ಗಾಡಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಸರ್. ಸ್ಪೀಡ್ ಲಿಮಿಟ್ ಎಲ್ಲ ಇದು?
ಸ್ಪೀಡ್ ಲಿಮಿಟ್ 80.
80. ಓಕೆ, ಹೇಳಿ ಸರ್, ಗಾಡಿ ಬಗ್ಗೆ ಹೇಳ್ತಾ ಇದ್ದೀವಿ.
ಗಾಡಿ ಎಲ್ಲ ಚೆನ್ನಾಗಿದೆ, ಲೈಲ್ಯಾಂಡ್.
ಓಕೆ
ಒಳ್ಳೆ ನಾನ್ AC ಗಾಡಿ, ಅದನ್ನು ಒಳ್ಳೆ ಕಂಫರ್ಟೇಬಲ್ ಸೀಟು.
ಓಕೆ
ಅಲ್ಲಿ ಮಲ್ಕನ ಸೀಟು ಮತ್ತು ಕುತ್ಕೊಳ ಸೀಟು ಎಲ್ಲ ಚೆನ್ನಾಗಿದೆ.
ಓಕೆ, ನಿಮಗೆ ಒಳ್ಳೆ ಫೀಲ್ ಆಗುತ್ತೆ ಓಡಿಸೋದಕ್ಕೆ.
ಹೌದು.
Okay sir, okay. ಅದೇ ದಾವಣಗೆರೆಯಿಂದ ಫುಲ್ಲಿ ಪ್ಯಾಕ್ ಆಗಿ ಹೋಗುತ್ತೆ.
ಫುಲ್ ಪ್ಯಾಕ್ ಆಗುತ್ತೆ.
ಮತ್ತು ಅದು ಬಿಟ್ಟರೆ ಸರ್ ಹೊಸಪೇಟೆಲ್ಲ?
ಅದು ಬಿಟ್ಟರೆ ಇಲ್ಲಿ ಹೊಸಪೇಟೆ, ಬಳ್ಳಾರಿ.
ಅಲ್ಲ, ಇನ್ನೊಂದು ಡೌಟ್ ಇದೆ, ಹರಪನಹಳ್ಳಿಯಿಂದ ಕೂಡ್ಲಿಗಿ ಮೇಲೆ ಬಳ್ಳಾರಿ ಹೋಗ್ಬೋದು, ಹೊಸಪೇಟೆಗೆ ಹೋಗ್ತಿದೀವಲ್ಲ ಹಂಗಾಗಿ.
ಅದು ಹೋಗ್ತಾ ಇದೆ. ಇಲ್ಲಿ main junction Hosapete, Hagaribommanahalli, ಹಿಂಗೆ Ballari.
Okay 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 okay. Total ಎಷ್ಟು ಕಿಲೋಮೀಟರ್ ಇದೆ ಸರ್?
ಟೋಟ್ಲು ಒಂದು ಸೈಡು 600 ಕಿಲೋಮೀಟರ್ ಆಗುತ್ತೆ ಶ್ರೀಶೈಲ.
600. ಓಕೆ, ಎಷ್ಟು ಗಂಟೆ ಆಗ್ಬೋದು ಜರ್ನಿ?
ಶ್ರೀಶೈಲ ಜರ್ನಿ ಇದು ನೈಟ್ ಜರ್ನಿ ಅಲ್ಲ, ಒಂದು 15ರಿಂದ 16 ತಾಸು ಬೇಕೇ ಬೇಕು.
ಓಕೆ ಓಕೆ.
ರೋಡ್ ಎಲ್ಲ ಸಿಂಗಲ್ ರೋಡು.
ಓಕೆ, ರೋಡ್ಸ್ ಮುಂದೆ ಹೆಂಗಿದೆ ಸರ್ ಹೊಸಪೇಟೆಯಿಂದ ಆ ಕಡೆ?
ಮುಂದೆ
ಆತ್ಮಕೂರು.
ಹೊಸಪೇಟೆಯಿಂದ, ಇದು ಬಳ್ಳಾರಿಯಿಂದ ಅಪ್ ಟು ಅದು ಹೈವೇ, ಇದು ಮಾಮೂಲಿ ರೋಡ್, CC road.
ಓಕೆ.
ಪರವಾಗಿಲ್ಲ, ಮೀಡಿಯಂ ಚೆನ್ನಾಗಿದೆ.
ಓಕೆ, ಗುಂತ್ಕಲ್ಲಿಂದ ಆ ಕಡೆ ಚೆನ್ನಾಗಿದೆ.
ಗುಂಡ್ಕಲ್ಲಿಂದ ಅಲ್ಲಿ ಚೆನ್ನಾಗಿದೆ.
ಓಕೆ.
ಅದು ಆತ್ಮಕೂರಿಂದ ಡೋರ್ನಾಲ್ ತನಕ ಸ್ವಲ್ಪ ಸರಿ ಇಲ್ಲ, ಸಿಂಗಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ರೋಡ್ ಇದೆ.
ಓಕೆ.
ಸರಿ ಇಲ್ಲ ಸ್ವಲ್ಪ.
ದೋರ್ನಾಲಿಂದ ಫುಲ್ ಘಾಟ್ ಸೆಕ್ಷನ್ ಸರ್?
ಫುಲ್ ಸರ್.
ಅದೆಷ್ಟು ಕಿಲೋಮೀಟರ್ ಇದೆ ಸರ್ ಘಾಟ್ ಅದು?
ಆ ಡೋರ್ನಾಲಿಂದ ಅದು 50 kilometre.
50 kilometre ghat section complete.
Ghat section.
Okay, ಅದಿದು ನಲ್ಲಮಲ್ಲ forest ಏನೋ ಅಲ್ಲ sir? Okay sir, okay. Guys, Nagaraj ಅಂತ ಹೇಳಿ ಸಖತ್ ಆಕ್ಟಿವ್ ಇದಾವೆ ಗೈಸ್. ಮುಂದ್ಗಡೆ ಕೂತ್ಕೊಂಡ್ರೆ ನಮಿಗೂ ನಿದ್ದೆ ಹೋಗುತ್ತೆ, ಅಷ್ಟು ಮಾತಾಡ್ತವೆ, ಮಾತಾಡಿಸ್ತವೆ. ಖುಷಿ ಆಯ್ತು ಸರ್, thank you. And ಇಲ್ಲಿ ಇನ್ನೊಬ್ರು ಇದಾವೆ ನೋಡಿ, ನಮ್ಮ ಪರಶುರಾಮ್ ಅಂತ ಹೇಳಿ. ಸರ್ ನಮಸ್ತೆ.
ನಮಸ್ಕಾರ ರೀ ಸಾಹೇಬ್ರ.
ನಿಮ್ಮ ನೈಟ್ ಮಾತಾಡಿಸ್ತೀನಿ ಸರ್.
ಆಯ್ತು ಸರ್, ನಿಮ್ಮದು?
ಅಲ್ಲ, ಚೆನ್ನಾಗಿತ್ತಾ?
ಚೆನ್ನಾಗೈತೆ.
ಓಕೆ, ರೆಕಮೆಂಡ್ಮೆಂಟ್ ಮಾಡ್ಬೋದಲ್ಲ?
ಇಲ್ಲ, ಸಸ್ಪೆಂಟ್ ಆಗೈತೆ ಊಟ. ಪರೋಟ ಆಗಲಿ, ಚಿಕನ್ ಕರ್ರೀಸ್ ಅವು ಭಾರಿ ಬೇಸದ ಸರ್.
ಚೆನ್ನಾಗಿದಾವೆ.
ಅದಕ್ಕೇನಿಲ್ಲ.
ಓಕೆ.
ಆಯ್ತು ಸರ್, ನಿಂದು?
ಆಯ್ತು.
ನಿಮ್ಮದೇನಾ ಇದು?
ರಾಣೆಬೆನ್ನೂರು ಹೈದರಾಬಾದ್ ಇದೆ ನೋಡಿ. ಅಂಡ್ ತುಂಬ ಬಸ್ಸಸ್ ಇದಾವೆ ಗೈಸ್ ಹೈದರಾಬಾದ್ಗೆ. ಇಲ್ಲೊಂದಿದೆ ನೋಡಿ, Davanagere Hyderabad non AC sleeper. ಈ ಫ್ಯಾಮಿಲಿ ಬಂದರೆ ಇದೇ ಪ್ರಾಬ್ಲಮ್ ಗೈಸ್. ಪಾಪ ಊಟ ಆಗಿಲ್ಲ, ನಮಗೆ ಟೈಮ್ ಆಗಿದೆ ಹೊರಡೋದಕ್ಕೆ. ದಾವಣಗೆರೆ ಬಿಟ್ಟಿದ್ದು ಕೂಡ ಲೇಟು. 5:15 ಇತ್ತು ಡಿಪಾರ್ಚರ್ ಟೈಮು, 5:40ಗೇನೋ ಬಿಟ್ಟಿದ್ದು. ಸಿಟಿ ಬಿಡೋದಕ್ಕೆ 5:45 ಆಯಿತು ಗೈಸ್. ಟೈಮ್ 9 ಗಂಟೆ ಆಗಿದೆ. Half an hour lunch break ಆದಮೇಲೆ ಹೊರಟಿದ್ದೀವಿ ನೋಡಿ. ಗೈಸ್, ಕರ್ನಾಟಕ ಲಾಂಗೆಸ್ಟ್ ಹೈವೇ NH 50ಗೆ ಜಾಯ್ನ್ ಆಗ್ತಿದೀವಿ ನೋಡಿ. ನಮ್ಮ ಚಿತ್ರದುರ್ಗದಿಂದ ಸೊಲ್ಲಾಪುರ ಹೋಗುತ್ತಲ್ಲ ವಯ್ಯ ಹೊಸಪೇಟೆ, ಆ ಹೈವೇಗೆ. ಗೈಸ್, ಈ ಟನಲ್ದು ಮತ್ತು ಹೊಸಪೇಟೆ ಡ್ಯಾಮ್ದು ಒಂದು ಡ್ರೋನ್ ಫೂಟೇಜ್ ಇದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ.
ರೋಡ ಗೊತ್ತಾವ ತಗೊಂಡ್.
ನೀವು ಸ್ಟ್ರೈಟ್ ಹೋದರೆ ಕೊಪ್ಪಳ, ಇಳಕಲ್, ಬಿಜಾಪುರ್, ಸೊಲ್ಲಾಪುರ ಹೋಗ್ಬೋದು. ನಾವು ಮೇಲ್ಗಡೆ ಹೋಗ್ಬೇಕು ಗೈಸ್ ಹೊಸಪೇಟೆಗೆ.
ಎಷ್ಟು ಉಳಿತಾಯ ಮಾಡ್ತಿದ್ದ ನೋಡು, ಎರಡೋ ಲೈಟ್ ಹಚ್ಚಿ. ಯಾವ್ದು ಹೈದರಾಬಾದ್? ಎಲ್ಲಿ ಹೋಗ ಇವ? ಏ, ಅಲ್ಲ,
ಹೈದರಾಬಾದ್ ಅಲ್ರಿ. ತಿರುಪತಿ, ಹುಬ್ಬಳ್ಳಿ.
ತಿರುಪತಿ ಅಂದ್ರೆ ಬಂತು ಗಾಡಿ ಅದು. ಹೊಡಿ ಹೊಡಿ, ಸೀದಾ ಅಲ್ಲಿ ಹೊಡಿ. 130 ರೂಪಾಯಿ ರೀ.
ಗೈಸ್, ನಾವು ಬಂದಿದ್ದೀವಿ ಹೊಸಪೇಟೆಗೆ 15 ನಿಮಿಷ ಡಿಲೇ ಆಗಿ. ನೋಡಿ ಗೈಸ್, ಹೊಸಪೇಟೆ ಬಸ್ ಸ್ಟಾಪ್ ಇಷ್ಟು ಚಿಕ್ಕದಿದೆಯಾ? ನಾನು ದೊಡ್ಡದಿರುತ್ತೆ ಅಂದ್ಕೊಂಡೆ. ಮೇ ಬಿ ಆ ಕಡೆ ಇದೆ ಅಂತ ಕಾಣುತ್ತೆ, ಬ್ಯಾಕ್ ಸೈಡ್. ಅಲ್ಲೇ ಲೇಟ್ ಆಯ್ತಣ್ಣ, ದಾವಣಗೆರೆ.
ಇವ್ರ ನೋಡ, ಇವ್ರ 20 ನಿಮಿಷ ಲೇಟ್ ಆಗ.
ಎಲ್ಲರೂ ಬರೋ ಮಾತು ಅಂತ ಕಾಮಿಡಿ ಮಾತೆಲ್ಲ ಬರೋ.
ಏನ್ ಗಿದ್ಬಿಡ್ಬೇಕು ಸರ್ ನಿಜವಾಗ್ಲು. ನಾನು ಅದಕ್ಕೆ ಪದೇ ಪದೇ ಎದ್ದು ಬರ್ತಿದ್ದೀನಿ ಕೇಳಕ್ಕೆ.
10:45 ಬರೋದು.
ನೈಟ್ ಅಲ್ಲಿ ಮಂಗಳೂರು ಹೋಗೋದು?
ಮಂಗಳೂರು ಬೆಳಿಗ್ಗೆ 6:30.
ಗೈಸ್, ಇನ್ನೊಂದು ಲೆಗ್ ಸ್ಪೇಸ್ ನೋಡಿ. ನನ್ನ ಹೈಟೆ 6.1 ಏನೋ ಇದ್ದೀನಿ, ನನಗೆ ಕಂಫರ್ಟಾಗಿ ಫೀಲ್ ಆಗ್ತಾ ಇದೆ. ಜರ್ನಿ ಅಂತೂ ಕಂಫರ್ಟಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, because ಅಲ್ಲಿಂದ ಚೆನ್ನಾಗೇ ಆಗಿದೆ ಜರ್ನಿ. ಇಲ್ಲಿರೋದಕ್ಕಿಂತ ನಾನು ಫ್ರಂಟಲ್ಲಿ ಇದ್ದಿದ್ದೇ ಹೆಚ್ಚು. ನೋಡೋಣ ಇನ್ನು ಮುಂದೆ. ಗೈಸ್, ಇದು ನೋಡಿ, ಒಂದು ಪುಟ್ಟ ಮನೆ ಆದಂಗಾಗಿದೆ. ಟೂ ಸೈಡ್ಸ್ ಕರ್ಟನ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ನನ್ನ ಬ್ಯಾಗು ಆ್ಯಂಡ್ ನಾನು. ಸೊ ಹೊಸಪೇಟೆಯಿಂದ ಬಳ್ಳಾರಿ 60 ಕಿಲೋಮೀಟರ್ ಇದೆ, 1.5 ಅವರ್ ಏನೋ ಆಗುತ್ತೆ. ಬಳ್ಳಾರಿಲಿ ಸಿಗೋಣ. ಗೈಸ್, ಟೈಮ್ ಬಂದ್ಬಿಟ್ಟು 11:30 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ನಾವು 2026ಗೆ ಕಾಲಿಡ್ತಾ ಇದ್ದೀವಿ. ಸೊ ಹಂಗಾಗಿ ಎಲ್ಲ ಪೊಲೀಸ್ ಫ್ಲೈಓವರ್ ಎಲ್ಲ ಬಂದ್ ಮಾಡಿದ್ದಾರೆ. ಇವನೇ ಬೈಕ್ ಅವ್ನು ಪುಣ್ಯಾತ್ಮ. ಅಲ್ಲಿ ನೋಡಲ್ಲ, ಅವ್ನು ಬೈಕ್ ಅವನು. ಕಾಯ್ತಾವ ಬಡ್ಡಿ ಮಕ್ಕಳು.
ಅಲ್ಲ, ಒಟ್ಟು ಕಳ್ಸಿ ಅಂತ ನಾನೇನು ಇಲ್ಲೇ ಇರ್ಲಿ ಬೆಳತಂಕ ನಾವ ಮತ್ತೆ ನಾ ಏನ್ ಇಲ್ಲೇ ಹಾಲ್ಟಿಂಗ್ ಆಗಲಿ ಅಂದೆ ಅವ್ನು. ನಾನು ಇಲ್ಲೇ ಹಾಲ್ಟಿಂಗ್ ಆಗಲಿ ಅಂದೆ ಅವ್ನು. ಏನ್ ಹೇಳ್ತಿದ್ಯ ಅಂತ ಮತ್ತೆ ಏನ್ ಹೇಳ್ತಿದ್ದೆ ಮತ್ತೆ ನೀನ್ ಅಡ್ಡಾಡ್ತಾವಲ್ಲಣ್ಣ. ಹುಚ್ತೇನೆ ನೀವು ಎಣ್ಣೆ ಹೊಡ್ಯಕ್ ಹೋಗಿ
ನೋಡಲ್ಲ,
ಹೊಡ್ತಾವ ಮತ್ತ ಅವ್ನ್ ಫೋನ್ ತಗೊಂಡ್ ಬೆನ್ನತ್ತಂತ ತಡಿ ಈಗ.
ಅವ್ನು ಬೈದ ಹೋದ ಅಲ್ಲಿ.
ಅಲ್ಲಿ ರೈಲ್ವೆದ ಬ್ರಿಡ್ಜ್ ಐತಲ್ರಿ, ಅಲ್ಲಿ ಟ್ರೈನ್ ಅಡ್ಡಾಡ್ತಾವ, ಮ್ಯಾಲಿಂದ ಬಿದ್ದು ಬಿಟ್ರು ಪಾಪ ಏನ್ ಮಾಡ್ಬೇಕು ಅವ್ರು?
ಮೇಲ್ ಕರೆಂಟ್ ಲೈನ್ ಬೇರೆ ಐತೆ.
ರಾತ್ರಿ ಕಾಯಕ ಹಚ್ಚೇವಿ, ಇವ್ರು ನೀವು ಏನ್ ಮಾಡಕತ್ತೀರಿ ಅಂತ ಇವ್ರು.
ತಡಿ, ಹಂಗ ಹೇಳ್ತೇನೆ ಅಣ್ಣ, ಹಿಂಗಿಂದ ನಿಲ್ಲಿಸ್ಬಿಡತ್ತ.
ಯಾರು ಹೋಗೋದು ಬೇಡ.
ಅಡ್ಡಾಡ್ ಹಾಕಿ ನಿಲ್ಸ್ಬಿಟ್ರೆ ಯಾರು ಹೋಗೋದು ಬೇಡ.
ಅಲ್ಲಿ ಆ ಕಡೆ ಅವ್ರು ಬಂದ್ ಮಾಡ್ಯಾರ, ಅವ್ರ ಈ ಕಡೆ ಇವ್ರು ಬಂದ್ ಮಾಡ್ತಾರ ಪ್ರೈವೇಟ್.
ನೀವು ಬೈದಾರ ಅವ್ರು.
ನೀವು ಎಲ್ಲಿ ಇಳಿ ಅಂತೀರ ಅಲ್ಲಿ ಇಳಿತೀವಣ್ಣ, ಅದ್ರಲ್ಲಿ ಏನು?
ಏ, ಲಾಂಗ್ ಶಿಫ್ಟ್ ಎಂಟ್ರಿ.
ಡೀಸೆಲ್ ಏನು ಫುಲ್ ಟ್ಯಾಂಕಾ ಇಲ್ಲ?
ಬರುವಾಗ ಹಾಕ್ಸ್ಬೇಕು, ಹೋಗುವಾಗ ಹಾಕ್ಸ್ಬೇಕು.
ಹಾಂ ಹಾಂ ಓಕೆ.
ಕಿಲೋಮೀಟರ್ ಭಾಳ ಅಲ್ಲ. ಬರ್ಬಾರ್ದು ಅಂತ ನಾನು.
ಏನ್ ಮಾಡಕ್ಕಾಗಲ್ಲ ಹಂಗಾರ ಪ್ರಸಂಗ.
ಏ ಹುಡುಗರು ಹುಡುಗ ನಾಡಿದ್ರೆ ಸಾವೈತಾನ ಅಂತ ನಾನು.
ನೋಡು ಮಾರಾಯ, ಇಲ್ಲಿ ಇದಕ್ಕೆ ಹೋಗೋದು ನೋಡಿ, ಇಲ್ಲಿ ಎಲ್ಲಿ ಹೋದ್ರು ಹೇಳು?
ಮಂತ್ರಾಲಯ.
ಮಂತ್ರಾಲಯ.
ಮಂತ್ರಾಲಯ, ಮಂತ್ರಾಲಯ.
ಮಂತ್ರಾಲಯ ಹೋಗೋರು ಸ್ವಲ್ಪ ದೂರ ಮೇಲೆ ಸ್ವಲ್ಪ ಹಕ್ಕಿದ್ದಿತ್ತು ನೋಡಿ. ಹೋಗ್ಲಿ ಸ್ವಲ್ಪ ಮುಂದೆ.
ಈ ಚಳಿಗೆ ಪದೇ ಪದೇ ಮಾಡಬೇಕು ಅನ್ನೋ ಕೆಲಸ ಯಾವ್ದು ಹೇಳಿ, ಅದೇನೆ. ಬಟ್ ಇಲ್ಲಿ ಕ್ಲೋಸ್ ಇತ್ತು, ಹಂಗಾಗಿ. ಬಳ್ಳಾರಿ ಬಸ್ ಸ್ಟಾಪು ನಂದು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೀನಿ. ಯಾವುದು ಮಂತ್ರಾಲಯ ದಾವಣಗೆರೆ ಮಾಡಿದ್ನಲ್ಲ, ಅದೊಂದು ವ್ಲಾಗಲ್ಲಿ ನೋಡಿ ಬಳ್ಳಾರಿ ಬಸ್ ಸ್ಟಾಪ್ ತೋರಿಸಿದ್ದೀನಿ. ಜನ ಫುಲ್ ವೆಯ್ಟಿಂಗ್. ಮೇ ಬಿ ಹೈದರಾಬಾದ್ ಮಂತ್ರಾಲಯ ಕಡೆ ಅಂತ ಕಾಣುತ್ತೆ. ಎಸ್, because ನಾಳೆ ಥರ್ಸ್ಡೇ, ಮಂತ್ರಾಲಯಕ್ಕೆ ವೆಯ್ಟ್ ಮಾಡ್ತಿದಾವೆಲ್ಲ. ಈಗ ಯಾವುದೋ ಬಸ್ ಬಂತು, ಕಲಬುರ್ಗಿ ಶಹಾಪುರ್. ನೋಡಿ, ಮಂತ್ರಾಲಯಕ್ಕೆ ಯಾವುದೋ ಬಸ್ ಇಲ್ಲ ಅಂತ ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಗೈಸ್, ಟೈಮ್ 11:40 ಆಗಿದೆ. ಬಳ್ಳಾರಿಯಿಂದ ಬಿಡ್ತಾ ಇದ್ದೀವಿ. ಸ್ವಲ್ಪ ಡೀಸೆಲ್ ಫಿಲ್ ಮಾಡಿಸಿದ್ರು, ಹಂಗಾಗಿ ಲೇಟ್ ಆಯಿತು. ಆ್ಯಂಡ್ ಇದೇ ಲಾಸ್ಟ್ ಬಸ್ ಸ್ಟಾಪ್ ಗೈಸ್. ಇಲ್ಲಿಂದ ನೆಕ್ಸ್ಟ್ ಯಾವ ಬಸ್ ಸ್ಟಾಪ್ಗೂ ಹೋಗಲ್ಲ, ಡೈರೆಕ್ಟ್ ದೋರ್ನಲೆ.
ಈಗೇನು ಬಳ್ಳಾರಿ ಬಿಟ್ಟ ಮೇಲೆ ಗುಂತ್ಕಲ್, ಗೂಟಿ ಅಂಡ್ ಅಟ್ಮಾಕರ್, ದೋರ್ನಾಳ್ ತನ ಯಾವುದು ಬಸ್ ಸ್ಟಾಪ್ಗೆ ಹೋಗಲ್ಲ ಅಂತ, ಯಾವುದು ಏನು ಪಿಕಪ್ಪು ಇಲ್ಲ, ಡ್ರಾಪು ಇಲ್ಲ. ಸೊ ಡೈರೆಕ್ಟ್ ನಿಮಗೆ ದೋರ್ನಾಲಲ್ಲೇ ಸಿಗ್ತೀನಿ ನಾನು. ಸೊ ಟೈಮ್ ಬಂದ್ಬಿಟ್ಟು 1 ಗಂಟೆ ಆಗಿದೆ guys. Dornal may be morning 6 ಅಥವಾ 6:30, 7 ಹಂಗೆ ಹೋಗೋ ಪ್ಲ್ಯಾನ್ ಇದೆ, ನೋಡೋಣ. ಅಲ್ಲಿಂದ ಚೆನ್ನಾಗಿದೆ ಶೂಟ್ ಮಾಡೋದಕ್ಕೆ. Complete ghat section, Nallamala forest ಇದೆ. ಸೊ ಅದನ್ನು ಶೂಟ್ ಮಾಡ್ತೀನಿ. ಸೊ ಈಗ ನಾನು ಮಲ್ಕೊತೀನಿ, ನೀವು ಮಲ್ಕೊಳ್ಳಿ. Good night. ಅಣ್ಣ, ಕಾಫಿ.
ಗೈಸ್, ಬೆಂಗಳೂರು ಟು ಶ್ರೀಶೈಲಂ ಈ ಗಾಡಿದು ನಮ್ಮದು ಇವಾಗ ರೇಸ್ ಇದೆ, ಮಸ್ತ್ ಇರುತ್ತೆ, ಬನ್ನಿ ನೋಡೋಣ.
ಹಲೋ ಗೈಸ್, ಶುಭೋದಯ and welcome back to my YouTube channel Vinay's Menia. Yes, Davanagere 2025 ಅಲ್ಲಿ ಬಿಟ್ಟಿದ್ದು, 2026 ಆದ್ರೂ ಇನ್ನು ಟ್ರಾವೆಲಿಂಗಲ್ಲೇ ಇದೀವಿ ನೋಡಿ. ಅಟ್ ಪ್ರೆಸೆಂಟ್ ನಾವಿದ್ದೀವಿ ನಮ್ಮ ದೋರ್ನಾಳಲ್ಲಿ. ಇದೊಂಥರ ಜಂಕ್ಷನ್ ಪಾಯಿಂಟ್ ಗೈಸ್. ಇಲ್ಲಿಂದ ಕಂಪ್ಲೀಟ್ ಶ್ರೀಶೈಲಂ ಘಾಟ್ ಸೆಕ್ಷನ್ ಅಲ್ಲಿ ಹೋಗಬೇಕು. ಮಸ್ತ್ ಇದೆ ವ್ಯೂ ಅಂಡ್ ಫುಲ್ ಫಾಗಿ ಇದೆ. ನೋಡೋಣ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ.
ನೀನು ಹಗಲಿದ್ರ ನೀನು ಬಾಯಿ ಪುರ್ಸೊತ್ತಿರಂಗಿಲ್ಲ ಬಿಡಪ್ಪ.
ಆಗ್ಬೇಕಣ್ಣ.
ಹೋಗ್ತಾನೆ ಹೋಗ್ತಾನೆ.
ಕೈ ಮಾಡಿ ಕೈ ಮಾಡಿ ಸಾಕಾಗ್ತದೆ ಬೆಳಗ್ಗೆ ಸಾಯಂಕಾಲ.
ಏ, ಈಗ ಅಷ್ಟೇ ಬಿಡೋಣ, ಬೆಳಿಗ್ಗೆ ಅಷ್ಟೇ ಅವ್ರಿಗೆ ಜಾಮ್ ಆಗೋದು.
ಎಲ್ಲರೂ ಬಂದು ಅಲ್ಲಿ ನಿಂತ್ಕೊಂಡಿರ್ತಾರ.
ಭಾರಿ ಅಂತ ತಗೊಂಡ್ ಬೇಷ್ ಬಂದ್ರ.
Nallamalla forest bus journey plus NSTR Nagarjunasagar Srisailam Tiger ರಿಸರ್ವ್ದು complete journey video ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬನ್ನಿ. ಇಲ್ಲ ಐ ಕಾರ್ಡ್ಸಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ. ಮಸ್ತಿದೆ ಕಂಪ್ಲೀಟ್ ಜರ್ನಿಯ ವೇ ಎಂಜಾಯ್ ಮಾಡ್ತೀರ ನೀವು. 50 ಕಿಲೋಮೀಟರ್ಸ್ ಏನಾಗಿದೆ ದೋರ್ನಾಳ್ ಟು ಶ್ರೀಶೈಲಂ. Complete ವಿಡಿಯೋ ಇದೆ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ.
ಅವಾಗಲೇ ಸೈಡ್ ಹೋಗ್ತಾರಲ್ಲ, ನಾನು ಅಲ್ಲೇ ಬಿಟ್ಬಿಟ್ಟಿದ್ದು, ನಾವು ಅಣ್ಣ ಚಪ್ಪಲಿ ಮಾಡಕತ್ತ.
ಭಕ್ತರು ಬಹಳ ಜನ ಮುಳುಗ್ಯಾರ.
ನಾವು
ಬಹಳ ಜನ ಅಣ್ಣ ದರ್ಶನ ಮಾಡಕ್.
ಭಕ್ತರು ಬಹಳ ಜನ ಮುಳುಗ್ಸ್ಯಾರ ಬಿಡಪ್ಪ.
ನೋಡಪ್ಪ, ನೀವು ಹೋಟೆಲ್ನಾಗ ಎದ್ ಬರವ.
ಹೋಟ್ಲ್ ಹೋತಲ್ಲ ನಾಳೆ.
ಆಗ ನೋಡಿದವ್ರು ಮತ್ ಹೋಗತ್ತಾರ ಅಲ್ಲೇ.
ಏ, ಒಳ್ಳೆ ನಿದ್ದೆ.
ನೀನು ಹೋಟ್ಲಾಗ ಎಬ್ಬಿಸು, ನಾನು ನೋಡ್ತೀನಿ ಅಂತ ಹೇಳಿದ್ರು.
ಹ್ಞೂ, ಅಲ್ಲ, ಕರೆಕ್ಟ್ ಬಿಡ ಅದ.
ನೋಡಿ ಮತ್ ಮಕ್ಕಂಡ್ರು ಪಾಪ.
ಅವ್ ಶ್ರೀಸರ್ ಮುಟ್ ಮುಟ್ದಂಗ ಎಲ್ಲಿ ಹೊಂಟ್ ನಂಬ್ರಿ ಅವ.
ಯಾರು?
ಅವ ಹಿಂಗ್ ಕುಂತಾರ. ಈ ಟೂರಿಸ್ಟ್ ಗಾಡಿ ಬರ್ತಾವಲ್ರಿ ಅಲ್ಲಿ, ಅವ್ರು ಮಾಡ್ತಾರ ಅವ್ರು.
ಹಾ.
ಹೌದು ಹೌದು ಅಣ್ಣ, ಕಲರ್ ವೆರೈಟಿ ಐತೆ.
ಅದಕ್ಕ ವೈಟ್ ಬರ್ಬೇಕಲ್ಲ, ಇದು ಕೆಂಪು ಬರ್ಬೇಕಲ್ಲ, ಇದು ವೈಟ್ ಬೆಂಗಳೂರು ಗಾಡಿ ಬಂತಲ್ಲ, ಅದನ್ನ ಕೇಳ್ತಾನ ನಾವು.
ಇವೆಲ್ಲ ಡಿಪೋದಾಗ ಕಲೆಕ್ಟ್ ಮಾಡ್ತೀರಾ ಮತ್ತೆ?
ಅಣ್ಣ ಬಾಯ್, ಅಣ್ಣ ಬಾಯ್, ಸಿಗೋಣ ಮತ್ತೆ. ಪುರುಷಣ್ಣ ಬಾಯ್.
Bye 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 bye.
Guys, ಇದಾಯಿತು ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then, keep watching Vinay's Menia. Thank you.
Doubt Raja, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.